Jai Bharat, Vande Mataram. S Jaishankar ಭಾರತದ ವಿದೇಶಾಂಗ ಸಚಿವರು ಚೀನಾ ಭೇಟಿ ನೀಡಿದ್ದಾರೆ. ಅದು ಕೂಡ ಐದು ವರ್ಷದ ನಂತರ ಆ ರಾಷ್ಟ್ರಕ್ಕೆ ಭೇಟಿ ನೀಡುತ್ತಿದ್ದಾರೆ. ಇವರಿಬ್ಬರ ಭೇಟಿ ಒಂದು ಕುತೂಹಲವನ್ನೇ ಹೆಚ್ಚಿಸಿದೆ. ಈ ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನಕ್ಕೆ ಚೀನಾ ಆಯುಧಗಳನ್ನು ಕೊಟ್ಟಿತ್ತು. ಅವರ ಡ್ರೋನ್ಗಳು, ಮಿಸೈಲ್ಗಳನ್ನು ಪಾಕಿಸ್ತಾನ ಭಾರತದ ಮೇಲೆ ಪ್ರಯೋಗ ಕೂಡ ಮಾಡಿತ್ತು. ಸಿಚುಯೇಷನ್ ಈಗೆಲ್ಲ ಇರುವಾಗ ಚೀನಾ ಭೇಟಿ ಅಗತ್ಯವಿತ್ತ ಅಂತ ಕೆಲವರು ಭಾವಿಸೋದು ಕೂಡ ಉಂಟು. ಆದರೆ ಇಲ್ಲಿ ನೀವು ಒಂದು ಅಂಶ ನೀವು ಗಮನಿಸಬೇಕು. ಭಾರತ ಚೀನಾ ಜೊತೆ ಎಷ್ಟೇ ವೈಮನಸ್ಸು ಇದ್ರೂ ಕೂಡ ವ್ಯಾಪಾರ ವಹಿವಾಟಿನಲ್ಲಿ ಯಾವುದೇ ರೀತಿಯ ಒಂದು ತೊಂದರೆ ಆಗಲಿಲ್ಲ. ಈ ಎರಡು ರಾಷ್ಟ್ರಗಳ ಆರ್ಥಿಕತೆ ಪರಸ್ಪರ ರಾಷ್ಟ್ರಗಳ ಮುಖಾಂತರ ಅವಲಂಬಿತವಾಗಿದೆ. ಇವರಿಬ್ಬರ ನಡುವೆ ಏನೇ ಆದರೂ ಕೂಡ ಈ ವ್ಯಾಪಾರ ವಹಿವಾಟನ್ನು ನಿಲ್ಲಿಸಲ್ಲ. ಎರಡು ರಾಷ್ಟ್ರಗಳ ಗಡಿ ವಿಚಾರದಲ್ಲೂ ಕೂಡ ಕೆಲವೊಂದು ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಲು ಪ್ರಯತ್ನ ಪಡುತ್ತಿದ್ದಾರೆ. ಎರಡು ರಾಷ್ಟ್ರದ ಮಧ್ಯೆ ಇರುವ ಈ ಗಡಿ ವಿವಾದಗಳನ್ನು ಮಾತುಕತೆ ನಡೆಸಿ ಸುಧಾರಿಸಲಾಗುವುದಂತ ಈ ಎರಡು ರಾಷ್ಟ್ರದ ನಾಯಕರುಗಳು ಕೂಡ ಹೇಳಿದ್ದಾರೆ. ನನಗೆ ಅನಿಸುತ್ತೆ ಈ ಎರಡು ವಿಚಾರದ ಬಗ್ಗೆ ಭಾರತ ಚೀನಾದ ಜೊತೆ ಮಾತುಕತೆ ನಡೆಸುವ ಸಾಧ್ಯತೆ ಇದೆ. ಅದರಲ್ಲಿ ಒಂದನೆಯದು ಚೀನಾದಲ್ಲಿ ಸಿಗುವಂತಹ ಈ ಅಪರೂಪದ ಖನಿಜಗಳು. ಇತ್ತೀಚೆಗೆ ಚೀನಾ ತನ್ನಲ್ಲಿ ಸಿಗುವಂತಹ ಈ ಅಪರೂಪದ ಖನಿಜಗಳನ್ನು ಬೇರೆ ರಾಷ್ಟ್ರಗಳಿಗೆ ರಫ್ತು ಮಾಡುವ ನಿಯಮವನ್ನು ಸ್ವಲ್ಪ ಕಠಿಣಗೊಳಿಸಿದೆ. ಇದರಿಂದಾಗಿ ಎಲ್ಲ ರಾಷ್ಟ್ರಗಳು ತೊಂದರೆಯನ್ನು ಅನುಭವಿಸುವಂತಾಗಿದೆ. ಇದರಲ್ಲಿ ಭಾರತವು ಕೂಡ ಹೊರತಾಗಿಲ್ಲ. ಈ ಅಪರೂಪದ ಖನಿಜಗಳನ್ನು ಬ್ಯಾಟರಿ ತಯಾರಿಕೆ, ಈ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನು ತಯಾರಿಸುವ ವಿಚಾರದಲ್ಲೂ ಕೂಡ ಇದನ್ನು ಬಳಸಲಾಗುತ್ತೆ. ಅದರ ಬಗ್ಗೆ ಒಂದು ಹಿಂದಿನ ನಾನು ವಿಡಿಯೋ ಮಾಡಿದ್ದೆ. ಇದರಿಂದಾಗಿ ಭಾರತದಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ತಯಾರಿಸಲು ಕಷ್ಟವಾಗುತ್ತಿದೆ. ಈ ಆಟೋಮೊಬೈಲ್ ಬ್ಯಾಟರಿಗಳನ್ನು ತಯಾರಿಸಲು ಕೂಡ ಆ ಅಪರೂಪದ ಲೋಹಗಳಿಲ್ಲದೆ ನಮಗೆ ತೊಂದರೆಯಾಗುತ್ತಿದೆ. ಈ ವಿಚಾರವಾಗಿ ಭಾರತ ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಒಂದು ಮಾತುಕತೆ ಕೂಡ ನಡೆಸುತ್ತಿದೆ. ಒಂದು ಕಡೆ ಆಸ್ಟ್ರೇಲಿಯಾ ಜೊತೆ ಮಾತುಕತೆ ನಡೆಸುತ್ತಿದ್ದಾರೆ, ಮತ್ತೊಂದು ಕಡೆ ಕೆನಡಾ ಹಾಗೆ ಅರ್ಜೆಂಟೀನಾ ಈ ರಾಷ್ಟ್ರದ ಬಳಿಯೂ ಮಾತುಕತೆ ನಡೆಸುತ್ತಿದ್ದಾರೆ. ನಾವು ಚೀನಾ ಬಿಟ್ಟು ಬೇರೆ ರಾಷ್ಟ್ರಗಳಿಂದ ಆ ಖನಿಜಗಳನ್ನು ಆಮದು ಮಾಡಿಕೊಂಡ್ರೂ ಕೂಡ ಅದು ತುಂಬ ದಿನ ತಗುಲುತ್ತೆ. ಇಲ್ಲಿ ಉದ್ಯಮದ ಮೇಲೂ ತುಂಬ ಪ್ರಭಾವ ಬೀರುತ್ತೆ. ಭಾರತದ ವಿದೇಶಾಂಗ ಸಚಿವರಾದಂತಹ ಎಸ್ ಜಯಶಂಕರ್ ಇದರ ಬಗ್ಗೆ ಮಾತುಕತೆ ನಡೆಸಿ ಒಂದು ಪರಿಹಾರ ಹುಡುಕುವ ಸಾಧ್ಯತೆಯೂ ಇದೆ. ಈ ಎರಡನೇ ವಿಚಾರ ಎರಡು ರಾಷ್ಟ್ರಗಳ ಮಧ್ಯೆ ವ್ಯಾಪಾರವನ್ನು ಹೆಚ್ಚಿಸುವುದರ ಬಗ್ಗೆ ಒಂದು ವಿಚಾರ. ಇತ್ತೀಚೆಗೆ ಈ ಡೊನಾಲ್ಡ್ ಟ್ರಂಪ್ ಅವರ ಆಡಳಿತ ಚೀನಾ ಹಾಗೂ ಭಾರತಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಲಿ ರಷ್ಯಾ ಹಾಗೂ ಯುಕ್ರೇನ್ ನಡುವೆ ಯುದ್ಧ ನಡೆಯುತ್ತಿದೆ. ಈ ಯುದ್ಧವು ಕೂಡ ನಿಲ್ಲುತ್ತಿಲ್ಲ. ಅಮೆರಿಕ ರಷ್ಯಾದ ಆರ್ಥಿಕತೆಯನ್ನು ಧ್ವಂಸ ಮಾಡಲು ಪ್ರಯತ್ನ ಪಡುತ್ತಿದ್ದಾರೆ. ಆದರೆ ರಷ್ಯಾಕ್ಕೆ ಭಾರತ ಹಾಗೂ ಚೀನಾ ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದಾರೆ. ಇದರಿಂದಾಗಿ ರಷ್ಯಾಕ್ಕೆ ಆರ್ಥಿಕ ನಷ್ಟ ಉಂಟಾಗಲಿಲ್ಲ. ಹಾಗಾಗಿ ಅವರು ಯುದ್ಧವನ್ನು ಕೂಡ ನಿಲ್ಲಿಸಲಿಲ್ಲ ಅಂತ ಅಮೆರಿಕ ಭಾವಿಸುತ್ತಿದೆ. ಹಾಗಾಗಿ ಭಾರತ ಮತ್ತು ಚೀನಾದ ಮೇಲೆ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಸುಂಕ ವಿಧಿಸಲಾಗುತ್ತೆ ಅಥವಾ ಅವರ ಮೇಲೆ ಸ್ಯಾಂಕ್ಷನ್ ಹಾಕಲಾಗುತ್ತೆ. ಅಮೆರಿಕದ ಅಧಿಕಾರಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ, ನಾವು ಈ ರೀತಿ ಮಾಡಲು ಸಾಧ್ಯತೆ ಇದೆ ಅಂತ. ಅದರ ಬಗ್ಗೆ ಭಾರತ ಹಾಗೂ ಚೀನಾ ಈ ಮಾತುಕತೆ ನಡೆಸುವ ಇವರಿಬ್ಬರ ಮಾತುಕತೆ ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅನ್ನೋದು ಮುಂಬರುವ ದಿನಗಳಲ್ಲಿ ಗೊತ್ತಾಗಲಿದೆ.